bargavi ಸೀರಿಯಲ್ಲಿನ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಸಂಧ್ಯಾ ಅಳ್ತಾ ಇರ್ತಾಳೆ. ಆಗ bargavi ಬಂದು, ಸಂಧ್ಯಾ ನಾನಿದ್ದೀನಿ ಸುಮ್ಮನಿರು, ಅಳ್ಬೇಡ ಅಂತ ಹೇಳ್ತಾಳೆ. ಆಗ ಸಂಧ್ಯಾ, ಇನ್ನೇನು ಉಳ್ದಿದೆ ಅಕ್ಕ, ಯಾವ ರೀತಿ ಸಮಾಧಾನ ಮಾಡ್ಕೊಬೇಕು, ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಯ್ತಲ್ಲಕ್ಕ, ನನ್ನ ಮಾನಗೆಟ್ಟವಳು ಅಂತ JP sir ಹೇಳಿದ್ರಲ್ಲಕ್ಕ. ಕೋರ್ಟಿಂದ ಆಚೆ ಬಂದು bargavi ಪೊಲೀಸರಿಗೆ ಫೋನ್ ಮಾಡಿ ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿರೋದನ್ನ ಜನರಲ್ ಡೈರಿಯಲ್ಲಿರೋದನ್ನ ಸ್ವಲ್ಪ ಫೋಟೋ ತೆಗೆದು ನನಗೆ ಕಳಿಸಿ ಅಂತ ಹೇಳ್ತಾಳೆ. bargavi ಹತ್ರ arjun ಬಂದು, ಮೇಡಮ್ ಕೋರ್ಟಲ್ಲಿ ಕೇಸ್ ಏನಾಯಿತು ಅಂತ ಕೇಳ್ತಾನೆ. ಆಗ bargavi, ಸಾಕ್ಷಿನ ಮಣ್ಣಲ್ಲಿ ಮುಚ್ಚಾಕಿ ಸುಳ್ಳಿನ ಕೋಟೆನ ಕಟ್ಟಬೇಕಾಗಿತ್ತಲ್ಲ, ಅದಕ್ಕೆ ಬರೋ ದಾರಿಯಲ್ಲೇ ಸಾಕ್ಷಿನ ಕದ್ಬಿಟ್ರು. ಏನು ಹೇಳ್ತಾ ಇದ್ದೀರಾ ಮೇಡಮ್, ಯಾರು ಕದ್ರು? ಇನ್ಯಾರು, ಆ jppatil. Madam, ಸುಮ್ಮನೆ ಎಲ್ಲದಕ್ಕೂ JP sir ಮೇಲೆ ಅಪವಾದ ಹಾಕಬೇಡಿ. ಏಯ್ ಸುಮ್ಮನಿರಯ್ಯ, ನೀನು ಅಷ್ಟೇ, ಏನು ನಡೀತು ಅಂತ ಗೊತ್ತಿಲ್ದಲೇ ಕುರುಡು ಅಭಿಮಾನಿ ಥರ ಮಾತಾಡಬೇಡ. ಎಲ್ಲ ಸಾಕ್ಷಿ ಕೋರ್ಟಿಗೆ ಬಂದರೆ ಎಲ್ಲಿ ಕೇಸು ಕೈತಪ್ಪಿ ಹೊರಟೋಗುತ್ತೋ, ಆ MLA ಕುಲಪುತ್ರಂಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಆ ಸಾಕ್ಷಿನೇ ಕದ್ರು. ಅಷ್ಟು ಸಾಲದು ಅಂತ ಕೋರ್ಟಲ್ಲಿ ಸಂಧಿನ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಾ ಸುಳ್ಳಿನ ಮೇಲೆ ಸುಳ್ಳು ಹೇಳಿದ್ರು ಪಾರ್ಥ. ನೀನು ಕೋರ್ಟೊಳಗಡೆ ಬಂದು ನೋಡಬೇಕಿತ್ತು. JP sir ಮೇಲೆ ಅಭಿಮಾನ ಅಲ್ಲ, ಅಸಹ್ಯ ಆಗ್ತಿತ್ತು. ಏನು ಸುಳ್ಳು ಹೇಳಿದ್ರಾ? ಏನು ಎತ್ತ ಅಂತ ಸದ್ಯದಲ್ಲೇ ಸಾಕ್ಷಿ ಸಮೇತ ಗೊತ್ತು ಮಾಡಿಸ್ತೀನಿ. ಹಾಗೆ ಆ JPಗೆ ಬಕೆಟ್ ಇಟ್ಕೊಂಡು ಸಹಾಯ ಮಾಡ್ತಿದ್ದಾರಲ್ಲ, ಅವ್ರ ಗ್ರಹಚಾರನೂ ಬಿಡಿಸ್ತೀನಿ. ಪ್ರತಾಪ್, ವಿಜಯ್ ವಿಜಯ್, ನೀವೀಗೆ ಖಾಕಿ ಹಾಕಿರೋದು ಏಕೆ ಸರ್ ಅಂದಾಗ, ನಾನು ಹೇಳಿದ್ದು ನಿಮಗೆ ಕೇಳಿಸ್ತು ಅಂತ ಗೊತ್ತು. ಈ ಖಾಕಿಗೆ ಅದರದೇ ಆದ ಗೌರವ ಇದೆ, ಜವಾಬ್ದಾರಿ ಇದೆ. ನಿಮ್ಮಂಥವ್ರು ಯಾರಾದರೂ ಅದಕ್ಕೆ ಛೀಮಾರಿ ಹಾಕಿ ದ್ರೋಹ ಮಾಡಿಬಿಟ್ರೆ ಆಮೇಲೆ ಜನಗಳಿಗೆ ಪೊಲೀಸ್ ಡಿಪಾರ್ಟ್ ಮೇಲೆ ನಂಬಿಕೆನೇ ಹೊರಟೋಗುತ್ತೆ. ನಾನೇನು ಮಾಡಿದೆ ಸರ್? ನಿಮ್ಮ ಬಂಡತನನ ಮೆಚ್ಚಬೇಕ್ರಿ. ಕೋರ್ಟಲ್ಲಿ ನೀವು ಆ ರೀತಿ ಮಾಡಿದ್ದು ಸರಿನಾ? ನೀವು ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ನಂಗೆ ಅರ್ಥ ಆಗ್ತಾ ಇಲ್ಲ ಸರ್. ಅರ್ಥ ಮಾಡಿಸ್ತೀನಿ, ಹೋಗಿ ಕೇಸ್ ಡೈರಿ ತಗೊಬನ್ನಿ. Yes sir. ಇದ್ಯಾಕ್ರಿ ಇಲ್ಲಿಗೆ ಬಂತು? ಯಾರ್ಯಾರು ಕಂಪ್ಲೇಂಟ್ ಕೊಡ್ತಾರೆ ಅದನ್ನೆಲ್ಲ ಅಲ್ಲೇ ಅಲ್ವಾ ಸರ್ ಬರೆಯೋದು? ಆಹಾಹಾ, ಇನ್ನೋಸೆಂಟ್ ಥರ ಆಡ್ತಾ ಇದ್ದೀರಾ? bargavi ಕೊಟ್ಟ ಕಂಪ್ಲೇಂಟ್ಗಿಂತ ಮುಂಚೆ ವಿಕ್ಕಿ ಕೊಟ್ಟ ಕಂಪ್ಲೇಂಟ್ ಯಾಕ್ರಿ ಬಂತು ಇದರಲ್ಲಿ? ಯಾಕೆ ಅಂದರೆ ವಿಕ್ಕಿ ಅವರು ಭಾರ್ಗವಿಗಿಂತ ಮುಂಚೆನೇ ಬಂದು ಕಂಪ್ಲೇಂಟ್ ಕೊಟ್ಟು ಹೋಗಿದ್ರು ಸರ್. ಮತ್ತ್ಯಾಕೆ ನನಗೆ ಹೇಳಲಿಲ್ಲ ನೀವು? ಡೈಲಿ ಎಷ್ಟೊಂದು ಕಂಪ್ಲೇಂಟ್ ತೊಗೊತೀವಲ್ವ ಸರ್, ಅದನ್ನು ಹಾಗೆ ತೊಗೊಂಡೆ. ಈ ವಿಚಾರ ಅಷ್ಟು ದೊಡ್ಡದಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ಆಮೇಲೆ ಗೊತ್ತಾಯ್ತಲ್ಲ, ಆವಾಗಲೂ ಯಾಕೆ ಹೇಳಲಿಲ್ಲ? ಮೆಡಿಕಲ್ ಲೀವಲ್ಲಿ ಊರಿಗೆ ಹೋಗಿದ್ನಲ್ಲ ಸರ್ ನಾನು. ಇಷ್ಟೆಲ್ಲ ಆಗಿರೋದು ನನಗೆ ಗೊತ್ತೇ ಆಗಿಲ್ಲ ಸರ್. ಎಲ್ಲದಕ್ಕೂ ಉತ್ತರ ರೆಡಿ ಇಟ್ಕೊಂಡೇ ಇದ್ದೀರಾ ಅಲ್ವಾ? ನೀವು ತಪ್ಪು ಮಾಡಿದ್ದೀರಾ ಅಂತ ನನಗೆ ಗೊತ್ತು, ಅದನ್ನು ನೀವೇ ಒಪ್ಕೊಬೇಕು ಸರ್. ಸುಮ್ಮನೆ ಅಪವಾದ ಮಾಡಬೇಡಿ ಸರ್, ನಾನು ನನ್ನ ಡ್ಯೂಟಿ ಮಾಡಿದ್ದೀನಷ್ಟೇ. ನಿಮಗೇನೋ ಟ್ರಾನ್ಸ್ಫರ್ ಅನ್ನೋ ಪ್ರೆಷರ್ ಇದೆ, ಆ ಕೋಪನ ನನ್ನ ಮೇಲೆ ತೋರಿಸ್ಬೇಡಿ ಸರ್. ತಪ್ಪು ಮಾಡಿರೋದು ಅಲ್ಲದೆ ಸೀನಿಯರ್ ಆಫೀಸರ್ಗೆ ಮರ್ಯಾದೆ ಕೊಡ್ದಂಗೆ ಮಾತಾಡ್ತೀರಾ ಅಂತ ಕಾಲರ್ ಹಿಡ್ಕೊತಾರೆ. ಇದೆಲ್ಲ ಚೆನ್ನಾಗಿರಲ್ಲ ಸರ್, ನಾನು ನಿಮ್ಮಾಗೆ ಯೂನಿಫಾರಮಲ್ಲಿ ಇದ್ದೀನಿ. bargavi ಕಾಲ್ ಮಾಡಿ, ಹಲೋ ಸರ್, ಏನಾದರೂ ಗೊತ್ತಾಯ್ತಾ? ಇಲ್ಲ ಮೇಡಮ್, ಆ ವಿಜಯ್ MLA ಹತ್ರ ದುಡ್ಡು ತಿಂದಿದ್ದಾನೆ ಅಂತ ಮಾತ್ರ ಗೊತ್ತಾಯ್ತು ನನಗೆ. ನಿಮಿಷ ಸರ್ ಅಂತ bargavi, ಇಲ್ಲಿ ನೋಡಿ ಸರ್, ಉಳ್ದಿರೋ ಜಾಗದಲ್ಲಿ ಕಂಪ್ಲೇಂಟ್ ಬರೀಬೇಕು ಅಂತ ಎಲ್ಲ ಬರೀ ಶಾರ್ಟ್ ಫಾರ್ಮ್ಸೇ ಯೂಸ್ ಮಾಡಿದ್ದಾರೆ. ಹಾಗೆ ಕೆಳಗೆ ನೋಡಿ ಸರ್, ನಮ್ಮ ಕಂಪ್ಲೇಂಟು ಮತ್ತು ವಿಕ್ಕಿ ಕಂಪ್ಲೇಂಟು, ವಿಕ್ಕಿ ಕಂಪ್ಲೇಂಟ್ ಮೇಲಿರೋ ಕಂಪ್ಲೇಂಟ್ ಕೂಡ ಒಂದೇ ಇಂಕಲ್ಲಿದೆ, ಆದರೆ ವಿಕ್ಕಿ ಕಂಪ್ಲೇಂಟ್ ಮಾತ್ರ ಬೇರೆ ಇಂಕಲ್ಲಿದೆ. ಹೌದು ಮೇಡಮ್, ನನಗೆ ಅವನ ಮೇಲಿದ್ದ ಕೋಪದಲ್ಲಿ ನಾನು ಇದನ್ನೆಲ್ಲ ಅಬ್ಸರ್ವೇ ಮಾಡಲಿಲ್ಲ. ಅವನಾಗಲೇ ಅವ್ರ ಜೊತೆ ಕೈ ಜೋಡಿಸಿದ್ದಾನೆ ಸರ್, ನೀವು ಸ್ವಲ್ಪ ಹುಷಾರಾಗಿರಬೇಕು. ಸ್ಟೇಷನಲ್ಲೇ ಇದ್ದು ನಿಮ್ಮ ಮೇಲೆ ಬೇಹುಗಾರಿಕೆ ಮಾಡ್ತಾ ಇದ್ದಾನೆ. ಸ್ವಲ್ಪ ಟೈಮ್ ಕೊಡಿ ಮೇಡಮ್, ನನ್ನ ಪೊಲೀಸ್ ಭಾಷೆಯಲ್ಲಿ ಅವನ ಹತ್ರ ಸತ್ಯ ಕಕ್ಕಿಸ್ತೀನಿ. ನೀವು ನಿಮ್ಮ ಲಾಯರ್ ಭಾಷೆನಲ್ಲಿ ಇದನ್ನು ಪ್ರೂವ್ ಮಾಡೋಕ್ಕಾಗುತ್ತಾ ನೋಡಿ. bargavi ಅವರ ಅಮ್ಮ, ಏನಾಯಿತು ಸಂಧ್ಯಾ? bargavi ಚೆನ್ನಾಗಿ ಕೋರ್ಟಲ್ಲಿ ವಾದ ಮಾಡಿದ್ಲ, ಏನಾಯಿತು ಸಂಧ್ಯಾ, ಯಾಕೆ ಅಳ್ತಾ ಇದ್ದೀಯಾ ಅಂತ ಕೇಳಿದಾಗ, ಅಯ್ಯೋ ನಾನು ಮಾತಾಡಿಸ್ತಾನೆ ಇದ್ದೀನಿ, ಇವಳು ಹೋಗಿ ಬಾಗ್ಲಾಕೊಂತ ಇದ್ದಾಳಲ್ಲ. bargavi ಅವರ ಅಮ್ಮ ಕೋರ್ಟಲ್ಲಿ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸಂಧ್ಯಾ ಇಲ್ಲಿ ಸಾಯೋದಿಕ್ಕೆ ನೇಣು ಹಾಕ್ಕೊಳೋದಿಕ್ಕೆ ಹೋಗ್ತಾ ಇರ್ತಾಳೆ. ಆಗ bargavi ಅವರ ಅಮ್ಮ ನೋಡಿ ಸಂಧ್ಯಾ ಅಂತ ಹೋಗಿ ಹಿಡ್ಕೊಂಡಾಗ, ಬಿಡಿ ಅಮ್ಮ ನಾನು ಸಾಯ್ಬೇಕು ಅಂತ ಸಂಧ್ಯಾ ಹೇಳ್ತಿರ್ತಾಳೆ. ಸಂಧ್ಯಾ, ಇಷ್ಟೆಲ್ಲ ಆದ್ಮೇಲೆ ನಾನು ಏನು ಮಾಡಬೇಕು ಬಿಡಿ ಅಮ್ಮ. ಆಗ bargavi ಅವರ ಅಮ್ಮ ಸಂಧ್ಯಾನ ಕಪಾಳಕ್ಕೆ ಒಂದು ಕೊಡ್ತಾಳೆ. ಸಂಧ್ಯಾ, ಏನೇ ಆಗಿದೆ ನಿಂಗೆ, ಯಾಕೆ ಹೀಗೆ ಮಾಡ್ಕೊಂಡೆ? ಯಾಕೆ ಸಂಧ್ಯಾ ಇಂಥ ನಿರ್ಧಾರ ತಗೊಂಡ್ಬಿಟ್ಟೆ? ನಾವೆಲ್ಲ ನಿನ್ನೋರಲ್ವೇನೆ? ನಾವೆಲ್ಲ ಇದ್ದು ನೀನೀಗ ಸಾಯ್ಬೇಕಾ? ನೀನು ನನಗೆ ಮಗಳೇ ಅಲ್ವಾ ಸಂಧ್ಯಾ, ಯಾಕೆ ಹೀಗಾಯ್ತು ಅಂತ ನನ್ನ ಹತ್ರ ಹೇಳ್ಕೊ ಸಂಧ್ಯಾ. ಸಂಧ್ಯಾ, ಅಮ್ಮ ನಾನು ನಡತೆಗಟ್ಟೋಳಂತೆ ಅಮ್ಮ, ನನಗೆ ಮಾನ ಮರ್ಯಾದೆ ಇಲ್ಲದೆ ಈ ರೀತಿ ಮಾಡ್ತಾ ಇದ್ದೀನಂತೆ ಅಮ್ಮ. ಅಮ್ಮ ನಾನು ಸರಿ ಇಲ್ವಂತೆ ಅಮ್ಮ. bargavi ಅವರ ಅಮ್ಮ, ಯಾರು ಹೇಳಿದ್ದಿದೆಲ್ಲ? ಸಂಧ್ಯಾ, JP sir ಕೋರ್ಟಲ್ಲಿ ಎಲ್ರ ಮುಂದೆ ಹೇಳಿದ್ರು ಅಮ್ಮ. ಅಯ್ಯಪ್ಪ ಹೇಳ್ಬಿಟ್ರೆ ಅದೆಲ್ಲ ನಿಜ ಆಗ್ಬಿಡುತ್ತಾ? ನಂಜು ತುಂಬ್ಕೊಂಡಿರೋ ಹಾವು ಕಣೆ ಅವರು, ಅವ್ರು ಆಡೋ ಮಾತಲ್ಲೆಲ್ಲ ನಂಜೇ ಇರುತ್ತೆ. ಅದಕ್ಕೆ ನೀನು ಯಾಕೆ ಈಗ ಅಳ್ತಾ ಇದ್ದೀಯಾ? ಸಂಧ್ಯಾ, ಯಾರೋ ಏನೋ ಅಂದ ಮಾತ್ರಕ್ಕೆ ಸತ್ಯ ಬೇರೆ ಆಗಲ್ಲ. ನೀನೇನು ಅಂತ ನಿಮ್ಮಪ್ಪ ಅಮ್ಮಂಗೆ ಗೊತ್ತು, ಜೊತೆಲಿರೋ ನಮಗೆ ಗೊತ್ತು. ಅಲ್ಯಾರೋ ಏನೋ ಅಂದ್ಬಿಟ್ರೆ ಅದು ನಿಜ ಆಗ್ಬಿಡುತ್ತಾ? ಇಷ್ಟಕ್ಕೂ ಅಲ್ಲೇನು ನಡೀತು ಹೇಳು. ಸಂಧ್ಯಾ, JP sir ಯಾರನ್ನೋ ಸುಳ್ಳು ಸಾಕ್ಷಿನ ಕರ್ಕೊಂಬಂದು bargavi ಅಕ್ಕಂಗೆ ಮಾತಾಡೋಕ್ಕೆ ಬಿಟ್ಟಿಲ್ಲ ಅಮ್ಮ. bargavi ಅಮ್ಮ, ಏನು ಸುಳ್ಳು ಸಾಕ್ಷಿನ? ಸಂಧ್ಯಾ, ಹೌದು ಅಮ್ಮ, JP sir ಏನು ಬೇಕಾದರೂ ಮಾಡ್ತಾರೆ ಅಂತಾರಲ್ಲ, ಅದು ನಿಜ ಅಮ್ಮ. bargavi ಅಮ್ಮ, ನೀನು ಹೇಳೋದು ಕೇಳ್ತಾ ಇದ್ರೆ ನನಗೆ ರಕ್ತ ಕುದೀತಾ ಇದೆ. bargavi ಸುಮ್ಮನಿರೋದಿಲ್ಲ. ಸಂಧ್ಯಾ, ಅಕ್ಕ ಎಷ್ಟೇ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟರು ಆ JP sir ಸುಳ್ಳಿನ ಮುಂದೆ ಅಕ್ಕನ ಯಾವ ಮಾತು ನಡೀಲೇ ಇಲ್ಲ ಅಮ್ಮ. ಅಮ್ಮ, ಆ ವಿಕ್ಕಿ ನಮಗಿಂತ ಮೊದಲೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೇನಂತಮ್ಮ. ಅಮ್ಮ, ನಾನು ಇದನ್ನೆಲ್ಲ ದುಡ್ಡಿಗೋಸ್ಕರ ಮಾಡ್ತಾ ಇದ್ದೀನಂತಮ್ಮ. ನಾನು ನನ್ನ ಮಾನನ ವ್ಯಾಪಾರಕ್ಕೋಸ್ಕರ ಇಟ್ಕೊಂಡಿದ್ದೀನಂತೆ. ಕೋರ್ಟಲ್ಲಿ bargavi ಅಕ್ಕಂಗೆ ಒಂದು ಮಾತು ಆಡೋಕೆ ಬಿಡದೆ ಅವ್ರ ಮೇಲೂ ಅಪವಾದ ಹೊರಿಸ್ಬಿಟ್ರು ಅಮ್ಮ. ನೀವೇ ಹೇಳಿ, ಇಷ್ಟೆಲ್ಲ ಆದಮೇಲೆ ನಾನು ಬದುಕಿರ್ಬೇಕಾ ಅಮ್ಮ?
ಬೃಂದ, ಮೂರೊತ್ತು ನನ್ನ ಹಿಂದೆ ಬೆನ್ನಿಗೆ ಬಿದ್ದಿರೋ ಬೇತಾಳದ ಥರನೇ ಇರ್ತಾರೆ. ನೆಮ್ಮದಿಯಾಗಿ ಕಾಫಿ ಕುಡಿಯೋಕ್ಕೂ ಬಿಡಲ್ಲ. ಅವ್ರ ಅತ್ತೆ ಬಂದು, ಏನಮ್ಮ ಏನೋ ಗೊಣಗ್ತಾ ಇದ್ದೀಯಾ? ಕೆಲಸ ಕೆಟ್ಟು ಬಂಡವಾಳ ಹೊರಗೆ ಬಿದ್ದಿದ್ಯಲ್ಲ ಅಕ್ಕ. ಜೋರಾಗಿ ಮಾತಾಡೋದಕ್ಕೆ ಧೈರ್ಯ ಎಲ್ಲಿಂದ ಬರಬೇಕು? ಅಲ್ಲಿ JP ಮುಂದೆ ನಾನು ನಿಮ್ಮ ಸೊಸೆ, ನಿಮ್ಮ ಮರ್ಯಾದೆ ಉಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕಾಫಿ ಕುಡಿತಾ ಕೂತಿದ್ಯಾ? ಮಾನ ಮರ್ಯಾದೆ ಇರೋರು ಮಾಡೋ ಕೆಲಸನ ಇದು? ಅದೇ ದುಡ್ಡು ವಾಪಸ್ ಕೊಟ್ಟು ದ್ರೋಹ ಮಾಡಿದ್ರಲ್ಲ, ಮಾನ ಮರ್ಯಾದೆ ಇದೆಯಾ ಅವರಿಗೆ? ಆದರೂ ಅಕ್ಕ, ಯಾವ್ದು ಸುಳ್ಳೋ ಯಾವ್ದು ನಿಜನೋ ಯಾರಿಗೆ ಗೊತ್ತು? ಇದೆಲ್ಲ ನಿಜ ಅಂತ ನಮಗೂ ನಂಬಿಕೆ ಬರ್ತಾ ಇಲ್ಲ ಬೃಂದ. ನೀನು ಆಡಿರೋ ನಾಟಕ ಎಲ್ಲ ನೋಡಿ ಸಾಕಾಗಿದೆ ನಮಗೆ. ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಗಂಡ ಸೋಲೋದು ನನಗಿಷ್ಟ ಇಲ್ಲ. ಪ್ಲೀಸ್ ಇನ್ನು ಮುಂದೆ ಈ ಕೇಸಿಂದ ಆಚೆ ಇರು. Stay out of it. Brinda, ಸುತ್ತಿ ಬಳಸಿ ಮಾತ್ಯಾಕತ್ತೆ, ನಿಮ್ಮ ಸೊಸೆ ನಾನು. ನಿಮ್ಮ ತಕ್ಕಾಗೆ ಹೇಳ್ತೀನಿ ಕೇಳಿ. ಬೃಂದ, ಒಂದು ವೇಳೆ ನಾನೇನಾದರೂ ಇದರಲ್ಲಿ ಸೋತ್ರೆ ಇನ್ನೆಂದೂ ಚರಣ್ ಬಗ್ಗೆ ಪುಕಾರೆತ್ತಲ್ಲ. ಅಂದರೆ ನಿಮ್ಮ ಮಗನ್ನ ನನಗೆ ವಾಪಸ್ ಕೊಡಿ ಅಂತ ಕೇಳೋದಿಲ್ಲ. ನೀವೇ ನಮ್ಮಿಬ್ಬರನ್ನ ದೂರ ಮಾಡಿ ಮನೆಯಿಂದ ಆಚೆ ಕಳಿಸಿ ನಿಮ್ಗೇನು ಬೇಕೋ ಅದು ಮಾಡಿ. ನಿಮ್ಗೇನು ಮನಸ್ಸಿಗೆ ಬರುತ್ತೋ ಮಾಡಿ, ಸರಿನಾ? ನಿಜವಾಗ್ಲೂ ಈ ಮಾತನ್ನ ನೀನೇ ಹೇಳ್ತಾ ಇದ್ದೀಯಾ ಬೃಂದ? ಹೌದು ಅತ್ತೆ. ಬೇಕಾದರೆ ನಾನು ಹೇಳಿದ್ದನ್ನ ಬರೆದಿಟ್ಕೊಳ್ಳಿ, ನನ್ನ ಮಾತಿಗೆ ತಕ್ಕಾಗೆ ನಾನು ನಡ್ಕೊತೀನಿ. ಅವರ ಚಿಕ್ಕತ್ತೆ, ಏನಕ್ಕ ಇವಳು ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾಳೆ, ಗೆಲ್ತಾಳೆ ಅಂತೀರಾ? ಅವಳು ಗೆದ್ದರೂ ಸೋತ್ರು ಸಹಾಯ ಆಗೋದು ನಮಗೆ ಅಲ್ವಾ ಸಾಕ್ಷಿ? ಅವಳು ಗೆದ್ದರೆ ನನ್ನ ಗಂಡ JP ಗೆಲ್ತಾರೆ, ಸೋತ್ರೆ ಅವಳಾಗ ಅವಳೇ ಮನೆಯಿಂದ ಆಚೆ ಹೋಗ್ತಾಳೆ. ಹಾವು ಸತ್ರು ಕೋಲು ಮುರಿದು ಲಾಭ ನಮಗೆ ಆಗೋದು. ಅಕ್ಕ, ವಂದನ ಫೋನ್. ವಂದನಾ, ಇದೇನು ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ಯಾ? ಇನ್ನೂ ಮಲ್ಕೊಂಡಿಲ್ವಾ ಅಮ್ಮ? ಇನ್ನೂ ಇಲ್ಲ ಅತ್ತೆ. ಅತ್ತೆ, ಇವತ್ತು bargavi ಕೋರ್ಟಿಗೆ ಬಂದಿದ್ಲಂತೆ. ಹೌದಾ? ಹೌದು, ಆ ಬೃಂದನ್ ನಂಬ್ಕೊಂಡು ಎಲ್ಲ ಉಲ್ಟಾ ಹೊಡಿತು ವಂದನ. ಈ ಕೇಸ್ ಡಿಲೇ ಆಗ್ತಿರೋದ್ರಿಂದ ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬರೋದು ಡಿಲೇ ಆಗ್ತಿದೆ ಅತ್ತೆ. ಕಾಲ ಕಳೆದಾಗೆಲ್ಲ ನಿಮ್ಮ ಮನಸ್ಸು ಬದಲಾಗಲ್ಲ ಅಲ್ವಾ ಅತ್ತೆ? ಇದೇನು ಈಗ ಕೇಳ್ತಾ ಇದೆಯಾ ವಂದನಾ? ನೀನು ಮೂರೊತ್ತು ನಿನ್ನ ಮದುವೆ ಬಗ್ಗೆ, arjun ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಭಯದಲ್ಲಿ ಈ ಮಾತನ್ನು ನೀನು ನನಗೆ 1000 ಸರಿ ಕೇಳಿದ್ದೀಯ. ಆದರೆ ಈ ವಿಷಯದಲ್ಲಿ ಹೆದರ್ಕೊಳೋ ಅಂಥದ್ದೇನಿಲ್ಲ. ನಿನ್ನ ಮದುವೆನ ನಿಲ್ಲಿಸೋದಿಕ್ಕೆ ಈ ಕೇಸಲ್ಲ, ದೇವರೇ ಬಂದರೂ ಏನೂ ಮಾಡೋದಕ್ಕಾಗೋದಿಲ್ಲ. ನಿನ್ನ ಮದುವೆ ನಿರ್ಧಾರ ಮಾಡಿರೋದು JP. Don't worry Vandana. ಇಲ್ಲಿ bargavi, ಅಪ್ಪ ನಿಜವಾಗ್ಲೂ ನಾನು ಲಾಯರ್ ಆಗೋದಕ್ಕೆ ಅರ್ಹತೆ ಇಲ್ವಾ? ಅಥವಾ ನಿನ್ನಲ್ಲಿರೋ ಶಕ್ತಿ ನನ್ನಲ್ಲಿದೆ ಅಂದ್ಕೊಂಡು ಕಾನೂನಿನ ಸಮುದ್ರಕ್ಕೆ ಧುಮುಕ್ಬಿಟ್ನಾ? ಏಕಮ್ಮ ಕೇಳ್ತಾ ಇದ್ಯಾ? ಇನ್ನೇನು ಹೇಳಲಿ ಅಪ್ಪ, ನಿನಗೆ ನ್ಯಾಯ ಕೊಡಿಸ್ತೀನಿ ನಂಬು ಅಂತ ಹುಡುಗಿಗೆ ಹೇಳ್ದೆ. ಆದರೆ ಅವಳಿಗೆ ಬರೀ ನೋವು ಅವಮಾನನೇ ಕೊಡ್ತಾ ಇದ್ದೀನಿ. ಅಪ್ಪ, ನಾನು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನ ನಾನು ಪಡ್ತಾ ಇದ್ದೀನಿ. ಆದರೂ ಯಾಕೆ ಈ ಥರ ಆಗ್ತಿದೆಯೋ ಗೊತ್ತಾಗ್ತಾ ಇಲ್ಲ ಅಪ್ಪ. ಅಥವಾ ನಾನು ಹೋಗ್ತಾ ಇರೋ ದಾರಿನೇ ಸರಿ ಇಲ್ವಾ? ಛೇ ಛೇ, ಹಾಗೆ ಅನ್ಕೊಂಬೇಡ, ನೀನು ಸರಿಯಾದ ದಾರಿಯಲ್ಲೇ ನಡೀತಾ ಇದೀಯ. ಅಡ್ಡದಾರಿಯಲ್ಲಿ ನಡೆಯೋ ಅವರು ನಿನ್ನನ್ನು ತಡೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರಷ್ಟೇ. ಹಾಗಂತ ಬಾಯಿಗೆ ಬಂದಾಗ ಮಾತಾಡೋದು ಸರಿನಾ ಅಪ್ಪ? JP ಇರೋದೇ ಹಾಗೆ. ಒಂದೇ 1% ಚಾನ್ಸ್ ಸಿಕ್ಕಿದ್ರೆ ಸಾಕು, ಅದನ್ನು ಕೆಟ್ಟ ದಾರಿಗೆ ಬಳಸ್ಕೊಂಡ್ಬಿಡ್ತಾನೆ. ತಿಳಿದೇ ಮಾಡಿದ್ರೆ ಅದನ್ನು ತಪ್ಪು ಅನ್ಬೋದು. ಪದೇ ಪದೇ ಅದು ಪಾಪ ಅನ್ನಿಸ್ಕೊಳ್ಳುತ್ತೆ ಅಪ್ಪ. ಇಷ್ಟೊಂದು ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಲಾಯರ್ ತನ್ನ ಎಥಿಕ್ಸ್ ಬಿಟ್ಟು ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದ್ರೆ ಅವ್ರನ್ನ ನೆನೆಸ್ಕೊಂಡ್ರೇ ಅಸಹ್ಯ ಆಗ್ತಿದೆ ನನಗೆ. JP ಪಾಪಿ ಪುಟ್ಟಿ, ನೀನು ಸುಳ್ಳು ಸತ್ಯ ಅನ್ನೋ ಎಥಿಕ್ಸ್ ಬಗ್ಗೆ ಮಾತಾಡ್ತೀಯ. ಆದರೆ ಅವನಿಗೆ ಒಂದೇ ಒಂದು ಎಥಿಕ್ಸ್, ಅದು ಗೆಲುವು ಅನ್ನೋದಷ್ಟೇ. ಗೆಲ್ಲೋದಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾನೆ, ಯಾರನ್ನು ಬೇಕಾದರೂ ತುಳಿತಾನೆ. ನಾನೇ ನಿನ್ನ ಮುಂದೆ ಕೂತಿದ್ದೀನಲ್ಲ ಉದಾಹರಣೆಯಾಗಿ. ಇಷ್ಟೆಲ್ಲ ಹೇಳಿದ್ರು ನನ್ನನ್ನು ಕಲ್ಪನನ್ನು ನೋಡಿದ ಮೇಲೂ JP ನ್ಯಾಯವಾಗಿ ನಡ್ಕೋಬೇಕು ಅಂತ ಅಪೇಕ್ಷೆ ಪಡ್ತೀಯಲ್ಲ, ಅದು ನಿನ್ನ ಮೂರ್ಖತನ. ಅವನ ಬಗ್ಗೆ ಬಿಟ್ಟಾಕಮ್ಮ. ಆದರೆ ನೀನು ಎಷ್ಟೇ ಅಡೆತಡೆಗಳು ಬಂದರೂ ಅವನ್ನ ತುಳ್ಕೊಂಡು ಹೇಗೆ ಮುಂದೆ ಹೋಗಬೇಕು ಅನ್ನೋದು ಮಾತ್ರ ಯೋಚನೆ ಮಾಡು, ಅವನ ಬಗ್ಗೆ ಅಲ್ಲ. ಆದರೂ ಅಪ್ಪ, ಅವರು ಸಂಧ್ಯಾಂಗಂದ ಮಾತು ನೆನಪಿಸ್ಕೊಂಡ್ರೆ ನನಗೆ ಕೋಪ ಉಕ್ಕಿ ಬರ್ತಿದೆ ಅಪ್ಪ. ಪ್ರತಿಯೊಬ್ಬ ಲಾಯರು ತನ್ನ ಕಕ್ಷಿದಾರನ ಬಗ್ಗೆ ಪ್ರೀತಿ, ಗೌರವ ಎಲ್ಲ ಇರಬೇಕು, ನಂಬಿಕೆ, ಕಾಳಜಿ ಇಷ್ಟು ಇರಬೇಕು. ಆದರೆ ಇವನಿದಾನಲ್ಲ, ಇವನಿಗೆ ಇದ್ಯಾವುದೂ ಇಲ್ಲ. ಅವನಿರೋದೊಂದೇ, ನಾನು ಗೆಲ್ಲಬೇಕು. ಆದರೆ ನೀನು ನಿನ್ನ ಕಕ್ಷಿದಾರನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೊರಟಿದೀಯ. ನಿನ್ನ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ನನಗೆ ಗೊತ್ತಾಗುತ್ತೆ ಪುಟ್ಟಿ. ಅನ್ಯಾಯ ಗೆಲ್ತಾ ಇದೆ, ನ್ಯಾಯ ಸೋಲ್ತಾ ಇದೆ ಅಂತ ಅನ್ಕೊತಾ ಇದೀಯ ಅಲ್ವಾ?